ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ,
ಇದು ನಿಮ್ಮ ಚಾನಲ್, ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ಯುಗಾದಿಯ, ಅದು ಅಮಾವಾಸ್ಯೆಯ ಯುಗಾದಿ, ವಿಶೇಷವಾಗಿ ಶನಿವಾರದ ಅಮಾವಾಸ್ಯೆ. ಈ ಅಮಾವಾಸ್ಯೆ, ಈ ಶನಿವಾರದ ಅಮಾವಾಸ್ಯೆಗೆ ಯುಗಾದಿ ಅಮಾವಾಸ್ಯೆ ಅಂತ ಕರೀತಾರೆ. ಈ ಶನಿವಾರ ಅತ್ಯಂತ ಶಕ್ತಿಶಾಲಿಯಾಗಿರುವಂಥ ಅಮಾವಾಸ್ಯೆ ಅಂತ ಆಚರಿಸಲಾಗ್ತಾ ಇದ್ದು, ಅಮಾವಾಸ್ಯೆಗೆ ಯುಗಾದಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಶನಿವಾರ ಅಮಾವಾಸ್ಯೆ ಬಂದಾಗ ಅದನ್ನು ಶನಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಮನೆಯಲ್ಲಿ ಎಷ್ಟೇ ಧನ ಕನಕ ಸಂಪತ್ತುಗಳಿದ್ದರೂ ಪೂರ್ವಜರ ಆಶೀರ್ವಾದ, ಪಿತೃಗಳ ಅನುಗ್ರಹ ಇಲ್ಲವೇ ಇಲ್ಲ ಅಂದರೆ ಆ ಮನೆಯಲ್ಲಿ ನೆಮ್ಮದಿ ಎನ್ನುವುದು ಇರುವುದೇ ಇಲ್ಲ. ಒಂದು ತುತ್ತು ಅನ್ನ ಅಥವಾ ಊಟ ಮಾಡಿದ್ರೂ ಮನಸ್ಸಿಗೆ ಸಮಾಧಾನ ಇರಬೇಕು. ಪಿತೃದೋಷ ಇದ್ದರೆ ಪ್ರತಿಯೊಂದು ಸಮಸ್ಯೆಗಳು ಕಾಡುತ್ತವೆ. ಪಿತೃಗಳ ವಿಶೇಷವಾದ ಆಶೀರ್ವಾದ, ಅನುಗ್ರಹ ಪಡೆಯಲು ಅಮಾವಾಸ್ಯೆ ತುಂಬ ಶ್ರೇಷ್ಠವಾದ ದಿನ. ಹಿಂದೂ ಧರ್ಮದಲ್ಲಿ ಅಮಾವಾಸ್ಯೆ ದಿನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಶನಿ ಅಮಾವಾಸ್ಯೆ ಬರುವುದು ಬಹಳ ಅಪರೂಪ. ವರ್ಷದಲ್ಲಿ ಒಂದೋ ಅಥವಾ ಎರಡು ಬಾರಿ ಮಾತ್ರ ಬರುತ್ತದೆ. ಹಾಗಾಗಿ ಅತ್ಯಂತ ಶಕ್ತಿಶಾಲಿಯಾಗಿರುವ ಈ ದಿನ ತಪ್ಪದೆ ಶನಿದೇವರನ್ನು ಆರಾಧಿಸಿ. ಅಮಾವಾಸ್ಯೆ ತಿಥಿ ಸಮಯ ಮಾರ್ಚ್ ಇಪ್ಪತ್ತೆಂಟು ಸಂಜೆ ಏಳು ಗಂಟೆ ಐವತ್ತೈದಕ್ಕೆ ಪ್ರಾರಂಭವಾಗಿ ಮಾರ್ಚ್ ಇಪ್ಪತ್ತೊಂಬತ್ತು ಮಧ್ಯಾಹ್ನ ನಾಲ್ಕು ಇಪ್ಪತ್ತೇಳು ಗಂಟೆಗೆ ಮುಕ್ತಾಯವಾಗುತ್ತದೆ. ನಾಳೆ ಯುಗಾದಿ ಅಮಾವಾಸ್ಯೆಗೆ ಈ ಪರಿಹಾರಗಳನ್ನು ಮಾಡಿದರೆ ದೇವರ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಈ ಅಮಾವಾಸ್ಯೆಯ ದಿನದಂದು ಅಗತ್ಯ ಇರುವವರಿಗೆ ದಾನ ಮಾಡಿದರೆ ಪೂರ್ವಜರ ಶಾಪ ಅಥವಾ ದೋಷಗಳಿದ್ದಲ್ಲಿ ಪರಿಹಾರ ಸಿಗುತ್ತದೆ. ಅಲ್ಲದೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ನೆಲೆಯಾಗುತ್ತದೆ. ಸ್ನಾನದ ನೀರಿಗೆ ಗಂಗಾಜಲ ಅಥವಾ ತುಳಸಿ ದಳವನ್ನು ಸೇರಿಸಿ ಮನೆಯಲ್ಲೇ ಸ್ನಾನ ಮಾಡಿದರೆ ಪುಣ್ಯ ಲಭಿಸುತ್ತದೆ. ಅಮಾವಾಸ್ಯೆಯ ದಿನ ಲಕ್ಷ್ಮೀ ಪೂಜೆ ಮಾಡಿದರೆ ಬಹಳ ಶ್ರೇಷ್ಠ.
ಸಾದಾ ದಿನದಲ್ಲಿ ಲಕ್ಷ್ಮಿಯ ಆರಾಧನೆ ಮಾಡಿದರೆ ಸಿಗುವ ಫಲಕ್ಕಿಂತ ಅಮಾವಾಸ್ಯೆಯಲ್ಲಿ ಲಕ್ಷ್ಮಿಯನ್ನು ಪೂಜಿಸಿದರೆ ದುಪ್ಪಟ್ಟು ಫಲಗಳು ಲಭಿಸುತ್ತವೆ. ನಾಳೆ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಬೆರೆಸಿ ಮನೆಯನ್ನು ಒರೆಸಬೇಕು. ಇದು ಸಕಾರಾತ್ಮಕ ಶಕ್ತಿಯನ್ನು ತೊಡೆದು ಹಾಕುತ್ತದೆ. ಅಥವಾ ಉಪ್ಪಿನ ಬದಲಿಗೆ ಗೋಮೂತ್ರವನ್ನು ಸೇರಿಸಿ ಒರೆಸಬಹುದು. ಅಮಾವಾಸ್ಯೆಯಂದು ಮರ, ಬಳ್ಳಿ ಇತ್ಯಾದಿಗಳನ್ನು ಕಡಿಯುವವನು ಅಥವಾ ಯಾವುದೇ ಒಂದು ಗಿಡದ ಎಲೆಯನ್ನು ಕಿತ್ತು ಹಾಕುವವನು ಬ್ರಹ್ಮಹತ್ಯೆ ದೋಷವನ್ನು ಹೊಂದುತ್ತಾನೆ. ಈ ದಿನ ಧೋತಿ ಮತ್ತು ಟವಲ್ ದಾನ ಮಾಡುವುದು ತುಂಬ ಶ್ರೇಷ್ಠ ಎನ್ನಲಾಗುತ್ತದೆ. ಪೌರಾಣಿಕ ನಂಬಿಕೆಯ ಪ್ರಕಾರ ಪೂರ್ವಜರಿಂದ ಬಂದಂತಹ ಶಾಪ ಅಥವಾ ಶಾಪದ ವಿಮೋಚನೆ ಮಾಡಿಕೊಳ್ಳಲು ಬೆಳ್ಳಿಯಿಂದ ಮಾಡಿದ ವಸ್ತುಗಳನ್ನು ದಾನ ಮಾಡಲು ಹೇಳಿರುತ್ತಾರೆ. ಇದರಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ಲಭಿಸುತ್ತದೆ ಮತ್ತು ಸುಖ, ಸಂತೋಷ, ಸಮೃದ್ಧಿ, ದೇವರ ಆಶೀರ್ವಾದ ಎಲ್ಲವೂ ಪ್ರಾಪ್ತಿಯಾಗುತ್ತದೆ. ಅಮಾವಾಸ್ಯೆಯಂದು ಅರಳಿ ಮರವನ್ನು ಪೂಜಿಸಿ ಮತ್ತು ಮರಕ್ಕೆ ಜನಿವಾರ ಮತ್ತು ಹಸಿ ಹಾಲನ್ನು ಅರ್ಪಿಸಿ ಭಗವಾನ್ ವಿಷ್ಣುವಿನ ಮಂತ್ರವಾದ ಓಂ ನಮೋ ಭಗವತೆ ವಾಸುದೇವಾಯ ಎನ್ನುವ ಮಂತ್ರವನ್ನು ಏಳು ಬಾರಿ ಪಠಿಸಿ ಪ್ರದಕ್ಷಿಣೆ ಹಾಕಬೇಕು. ಅಮಾವಾಸ್ಯೆಯ ದಿನ ಅಶ್ವತ್ಥ ಗಿಡವನ್ನು ನಿರ್ಜನ ಪ್ರದೇಶದಲ್ಲಿ ನೆಡಬೇಕು. ಸಾಧ್ಯವಾದರೆ ಕನಿಷ್ಠ ಒಂದು ವರ್ಷವಾದರೂ ಆ ಗಿಡಕ್ಕೆ ನೀರು ಹಾಕಬೇಕು. ಹೀಗೆ ಮಾಡುವುದರಿಂದ ವ್ಯಕ್ತಿಯ ಜಾತಕದಲ್ಲಿರುವ ನವಗ್ರಹ ದೋಷ ನಿವಾರಣೆಯಾಗುತ್ತದೆ. ಅಲ್ಲದೆ ಸಂತಾನವನ್ನು ಪಡೆದುಕೊಳ್ಳುವಲ್ಲಿ ಯಾರಾದರೂ ಅಡೆತಡೆಗಳನ್ನು ಎದುರಿಸುತ್ತಿದ್ದರೆ ಸಂತಾನದ ದೋಷ ನಿವಾರಣೆ ಆಗುತ್ತದೆ. ಕಪ್ಪು ಎಳ್ಳನ್ನು ದಾನ ಮಾಡುವುದರಿಂದ ಧರ್ಮ ಗ್ರಂಥಗಳಲ್ಲಿ ಬಹಳ ಮುಖ್ಯ ಮತ್ತು ಶ್ರೇಷ್ಠ ಎಂದು ಹೇಳುತ್ತಾರೆ. ಅಮಾವಾಸ್ಯೆಯ ದಿನದಂದು ಸ್ನಾನ ಮಾಡಿದ ನಂತರ ನಿಮ್ಮ ಪೂರ್ವಜರನ್ನು ಧ್ಯಾನಿಸಿ ಕಪ್ಪು ಎಳ್ಳಿನ ಬೀಜಗಳನ್ನು ದಾನ ಮಾಡಿ ಅಥವಾ ನೀವು ಇತರ ಯಾವುದೇ ವಸ್ತುಗಳನ್ನು ದಾನ ಮಾಡುವುದಾದರೂ ಕೂಡ ಅವುಗಳ ಜೊತೆಯಲ್ಲಿ ಕಪ್ಪು ಎಳ್ಳಿನ ಬೀಜಗಳನ್ನಿಟ್ಟು ದಾನ ಮಾಡಿ. ಧಾರ್ಮಿಕ ನಂಬಿಕೆಯ ಪ್ರಕಾರ ಇದನ್ನು ಮಾಡುವುದರಿಂದ ಪೂರ್ವಜರು ಸಂತೃಪ್ತರಾಗುತ್ತಾರಂತೆ. ಶನಿ ಅಮಾವಾಸ್ಯೆಯ ದಿನ ಹನುಮಂತನನ್ನು ಪೂಜಿಸುವುದು ಉತ್ತಮವೆಂದು ಹೇಳುತ್ತಾರೆ. ಹಾಗಾಗಿ ಹನುಮಾನ್ ಚಾಲೀಸ, ಸುಂದರಕಾಂಡವನ್ನು ಪಠಿಸಿ ಅಥವಾ ಕೇಳಿ. ಈ ದಿನ ವಿಶೇಷವಾಗಿ ಶನಿದೇವರ ಅನುಗ್ರಹ ಪಡೆಯಲು ಅರಳಿ ಮರಕ್ಕೆ ನೀರನ್ನು ಅರ್ಪಿಸಬೇಕು.
ಅರಳಿ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನು ಶನಿಗೆ ಸಂಬಂಧಪಟ್ಟಂತಹ ಮಂತ್ರ ಅಥವಾ ಹನುಮಾನ್ ಚಾಲೀಸ ಪಠಿಸಬೇಕು. ಇದು ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತದೆ. ಶನಿ ದೋಷವಿದ್ದರೂ ಅಥವಾ ಶನಿ ಸಾಡೆ ಸಾತಿ ಇದ್ದಾಗ ಪ್ರತಿಯೊಂದು ಕೆಲಸದಲ್ಲೂ ಅಡೆತಡೆಗಳು, ಅನಾರೋಗ್ಯ, ಮನೆಯಲ್ಲಿ ಕಲಹ ಜಗಳಗಳು ನಡೆಯುತ್ತಿರುತ್ತವೆ. ಇಂತಹ ಸಂದರ್ಭದಲ್ಲಿ ಶನಿಯ ಅನುಗ್ರಹ ಪಡೆಯಲು ಅಮಾವಾಸ್ಯೆಯ ದಿನ ಕಪ್ಪು ಎಳ್ಳು, ಉದ್ದಿನಬೇಳೆ, ಕಪ್ಪು ಬಟ್ಟೆ, ಕಪ್ಪು ಛತ್ರಿ ಮತ್ತು ಕಬ್ಬಿಣವನ್ನು ದಾನ ಮಾಡುವುದು ಬಹಳ ಶ್ರೇಷ್ಠ. ಈ ಬಗ್ಗೆ ಗರುಡ ಪುರಾಣದಲ್ಲಿಯೂ ವಿವರಣೆ ನೀಡಲಾಗಿದೆ. ಅಮಾವಾಸ್ಯೆಯ ದಿನ ದೀಪಗಳನ್ನು ಬೆಳಗಿಸುವ ಮಹತ್ವವನ್ನು ಶಾಸ್ತ್ರಗಳಲ್ಲಿ ಬಹಳ ವಿಶೇಷವೆಂದು ಹೇಳುತ್ತಾರೆ. ಶನಿ ಅಮಾವಾಸ್ಯೆಯಂದು ಸಂಜೆ ಅರಳಿ ಮರದ ಕೆಳಗೆ ಸಾಸಿವೆ ಎಣ್ಣೆ ಅಥವಾ ಎಳ್ಳಿನ ಎಣ್ಣೆಯಿಂದ ದೀಪ ಹಚ್ಚಿ. ಅಲ್ಲದೆ ಮನೆಯ ಮುಖ್ಯ ದ್ವಾರದ ಎರಡು ಕಡೆ ದೀಪವನ್ನು ಹಚ್ಚಿ. ಮುಖ್ಯ ದ್ವಾರದಲ್ಲಿ ದೀಪ ಹಚ್ಚುವುದರಿಂದ ಲಕ್ಷ್ಮೀದೇವಿಯನ್ನು ಆಕರ್ಷಿಸುತ್ತದೆ. ಅದರಲ್ಲೂ ಅಮಾವಾಸ್ಯೆಯ ದಿನ ಲಕ್ಷ್ಮಿಯ ಆರಾಧನೆ ಮಾಡಿದರೆ ಬಹಳ ಶ್ರೇಷ್ಠ. ಅಮಾವಾಸ್ಯೆಯ ಸಂಜೆ ಲಕ್ಷ್ಮಿ ಮನೆಗೆ ಬರುವ ಸಮಯದಲ್ಲಿ ಮುಖ್ಯದ್ವಾರದಲ್ಲಿ ಹಾಗೂ ತುಳಸಿಯ ಮುಂದೆ ದೀಪ ಹಚ್ಚಿಟ್ಟರೆ ದುಪ್ಪಟ್ಟು ಫಲಗಳು ಪ್ರಾಪ್ತಿಯಾಗುತ್ತದೆ, ಲಕ್ಷ್ಮಿಯ ಅನುಗ್ರಹ ಲಭಿಸುತ್ತದೆ. ಈ ದಿನ ಸಂಜೆ ಸಾಧ್ಯವಾದರೆ ಶಿವನ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ನಂತರ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿಡಿ, ಇನ್ನೊಂದು ದೀಪವನ್ನು ಹಚ್ಚಿಡಿ. ಹೀಗೆ ಮಾಡುವುದರಿಂದ ನಿಮ್ಮ ಪೂರ್ವಜರೂ ಸಹ ನಿಮ್ಮೊಂದಿಗೆ ಸಂತೋಷ ಪಡುತ್ತಾರೆ. ಇನ್ನು ಅಮಾವಾಸ್ಯೆಯ ದಿನ ವಿಶೇಷವಾಗಿ ತಾಯಿ ಲಕ್ಷ್ಮಿಯ ಪೂಜೆಯನ್ನು ಸಹ ಮಾಡುತ್ತಾರೆ. ಈ ದಿನ ಲಕ್ಷ್ಮಿಯ ಆರಾಧನೆ ಮಾಡಿದರೆ ಸಕಲವೂ ಪ್ರಾಪ್ತಿಯಾಗುತ್ತದೆ. ಹಾಗೆಯೇ ಭಗವಂತನಾದ ಶನಿ ಮಹಾದೇವನು ಕೂಡ ಸಂತೃಪ್ತರಾಗುತ್ತಾರೆಂದು ಉಲ್ಲೇಖದಲ್ಲಿ ಹೇಳಲಾಗಿದೆ. ಭಗವಂತ ಶನಿ ಮಹಾದೇವನಿಗೆ ಆರಾಧನೆ ಹಾಗೆಯೇ ಸ್ತೋತ್ರಗಳನ್ನು ಪಠಿಸುತ್ತಾ ಕಪ್ಪು ಬಟ್ಟೆಯನ್ನು ಧರಿಸಿ, ಕಪ್ಪು ಬಟ್ಟೆಯಲ್ಲಿ ಎಳ್ಳನ್ನು ಎಣ್ಣೆಯಲ್ಲಿ, ಅದು ವಿಶೇಷವಾಗಿ ಎಳ್ಳು ಎಣ್ಣೆ ಅಥವಾ ಹರಳೆಣ್ಣೆಯಲ್ಲಿ ನೆನೆಸಿ ಧೂಪವನ್ನು ಹಾಗೂ ಜ್ಯೋತಿಯನ್ನು ಬೆಳಗಿಸಬೇಕು. ಹಾಗೆಯೇ ಸಮಯವಿದ್ದಲ್ಲಿ ಭಗವಂತನಿಗೆ ಎಣ್ಣೆಯಲ್ಲಿ ಅಭಿಷೇಕವನ್ನು ಮಾಡಿಸಬೇಕು. ವಿಶೇಷವಾಗಿ ಹರಳೆಣ್ಣೆ ಅಥವಾ ಎಳ್ಳೆಣ್ಣೆಯಲ್ಲಿ ಅಭಿಷೇಕವನ್ನು ಮಾಡಿಸಿದರೆ ಭಗವಂತನಾದ ಶನಿ ಮಹಾದೇವನು ಪ್ರಸನ್ನನಾಗುತ್ತಾನೆಂಬ ವಾಡಿಕೆ ಹಾಗೂ ನಂಬಿಕೆ. ಇಂದು ವಿಶೇಷ ಶನಿವಾರ ಅಮಾವಾಸ್ಯೆಯಾಗಿರುವುದರಿಂದ ಎಲ್ಲವನ್ನು ವಿಶೇಷ ಕಟ್ಟುಪಾಡುಗಳಿಂದ ಪೂಜಿಸಿದಾಗ ನಿಮಗೆ ಇದರ ಪ್ರತಿಫಲ ಖಂಡಿತ ಸಿದ್ಧಿಯಾಗುತ್ತದೆ. ಒಂದೇ ಮನಸ್ಸಿನಿಂದ ತದೇಕ ಚಿತ್ತವಾಗಿ ಭಗವಂತನನ್ನು ಧ್ಯಾನಿಸುತ್ತಾ ಈ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಈ ಎಲ್ಲ ಕಾರ್ಯಗಳನ್ನು ಮಾಡಿದಾಗ ಮಾತ್ರ ಭಗವಂತನ ಕೃಪಾಕಟಾಕ್ಷ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಇದರೊಟ್ಟಿಗೆ ಸೂರ್ಯನನ್ನೂ ಕೂಡ ಪೂಜಿಸಬಹುದು. ಏಕೆಂದರೆ ಭಗವಂತ ಶನಿ ಮಹಾದೇವನ ತಂದೆ ಸೂರ್ಯದೇವ. ಸೂರ್ಯದೇವನನ್ನು ಪಠಿಸಿದರೆ, ಸ್ತುತಿಸಿದರೆ, ಪೂಜಿಸಿದರೆ ಅದರ ಫಲವು ಶನಿ ಮಹಾತ್ಮನ ದೃಷ್ಟಿಯಿಂದ ಸ್ವಲ್ಪ ತಪ್ಪಿಸಿಕೊಳ್ಳಬಹುದು. ಇಂದು ಹನುಮಾನ್ ಚಾಲೀಸ ಪಠಿಸುವುದು ಹಾಗೂ ಸೂರ್ಯ ಮಂತ್ರವನ್ನು ಜಪಿಸುವುದು, ಶನಿ ಮಹಾತ್ಮನ ಮಂತ್ರವನ್ನು ಜಪಿಸುವುದು, ಸ್ತೋತ್ರಗಳನ್ನು ಪಠಿಸುವುದು, ಇವೆಲ್ಲವನ್ನು ಮಾಡುತ್ತಾ ಸಾಗಿದರೆ ಇದರೊಟ್ಟಿಗೆ ಶಿವನ ದೇವಾಲಯಕ್ಕೆ ಹೋಗಿ ಬರುವಂತಹದ್ದು, ಹಾಗೆ ವಿಶೇಷವಾಗಿ ಲಕ್ಷ್ಮಿಯನ್ನು ವಿಶೇಷವಾಗಿ ಪೂಜಿಸಿದರೆ ಆ ಪೂಜಾ ಫಲ ಖಂಡಿತ ವೃದ್ಧಿಯಾಗುತ್ತದೆ, ದುಪ್ಪಟ್ಟಾಗುತ್ತದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಏಕೆಂದರೆ ಈ ವಿಶೇಷ ಶನಿವಾರ, ವಿಶೇಷ ಅಮಾವಾಸ್ಯೆ ಈ ಯುಗಾದಿ ಸಂದರ್ಭದಲ್ಲಿ ಬಂದಿರುವುದರಿಂದ ಲಕ್ಷ್ಮಿಗೆ ಸಂತೃಪ್ತರಾಗುವಂತೆ ಬಾಗಿನ ತಲೆಬಾಗಿಲಿನ ಮುಂದೆ ಎರಡು ದೀಪಗಳನ್ನು ಹಚ್ಚಿ, ತುಳಸಿ ಕಟ್ಟೆ ಇದ್ದರೆ ಅಲ್ಲೊಂದು ದೀಪವನ್ನು ಹಚ್ಚಿ ಪ್ರಾರ್ಥನೆ ಮಾಡಿದರೆ, ಹಾಗೆ ಲಕ್ಷ್ಮೀದೇವಿಗೆ ಪೂಜೆಯನ್ನು ಮಾಡಿ ಮಂತ್ರವನ್ನು ಪಠಿಸಿದರೆ ಲಕ್ಷ್ಮೀದೇವಿ ಪ್ರಸನ್ನರಾಗುತ್ತಾರೆ. ಇದರೊಟ್ಟಿಗೆ ಸಕಲ ಇಷ್ಟಾರ್ಥಗಳು ನೆರವೇರುತ್ತವೆ.
ಎಂದು ಗುರು ಹಿರಿಯರು ಹೇಳುತ್ತಾರೆ. ಇದರೊಟ್ಟಿಗೆ ಪುರಾಣ ಪುಣ್ಯಕಥೆಗಳು ಈ ವಿಶೇಷ ಪೂಜಾ ವಿಧಿವಿಧಾನಗಳನ್ನು ಕೂಡ ಸಾರುತ್ತದೆ. ಈ ದಿನದ ಈ ವಿಶೇಷ ಶನಿವಾರ, ಅದು ಯುಗಾದಿಯ ಶನಿವಾರ, ಅಮಾವಾಸ್ಯೆಯ ಶನಿವಾರ, ಅಪರೂಪಕ್ಕೆ ಬರುವಂತಹ ವರ್ಷದಲ್ಲಿ ಒಂದು ಅಥವಾ ಎರಡು ವಾರ ಬರುವಂತಹ ಶನಿ ಮಹಾತ್ಮನ ಶನಿವಾರದಂದು ಈ ಎಲ್ಲ ಪೂಜಾ ಸಂಕಲ್ಪಗಳನ್ನು ಮಾಡಿದಾಗ ನಿಮಗೆ ಎಲ್ಲ ರೀತಿಯ ಫಲಗಳು, ಪುಣ್ಯಗಳು ಲಭಿಸುತ್ತವೆ ಹಾಗೂ ನಿಮ್ಮ ಕಾರ್ಯ ಸಿದ್ಧಿಯಾಗುತ್ತದೆ ಎಂಬ ಉಲ್ಲೇಖಗಳು ಹಾಗೂ ಪುರಾಣ ಪುಣ್ಯಕಥೆಗಳು ಹೇಳುತ್ತವೆ. ಇದರೊಂದಿಗೆ ಈ ಅಮಾವಾಸ್ಯೆಯ ಹಾಗೂ ಯುಗಾದಿ ವಿಶೇಷ ಸಂಚಿಕೆಯನ್ನು ಮತ್ತೊಂದು ವಿಡಿಯೋದಲ್ಲಿ ವಿವರಿಸಲಾಗುತ್ತದೆ. ಕೋಣೋಂತಕ ಕೋಕಾದ್ರಯೋ ಮೋಸ್ತ ಬಬರುಃ ಕೃಷ್ಣಃ ಶನಿಃ ಪಿಂಗಲಮಂದಸೌಃ ನಿತ್ಯಸಂವೃತೋ ಯೋ ಹರತೆ ಚ ಪೀಡಂ ತಸ್ಮೈ ನಮಃ ಶರೀರವಿಂದನಾಯ. ನಮಸ್ತೆಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ನಮೋಸ್ತುತೆ. ಅತುಲಿತ ಬಲಧಾಮಂ ಸ್ವರ್ಣತೈಲಾಭದೇಹಂ ತನುಜಗುಣಕುಶಾಲಂ ಜ್ಞಾನೀನಾಂ ಅಗ್ರಗಣ್ಯಂ ಸಕಲಗುಣನಿಧಾನಂ ವಾನರಾಣ ಉಪನೀಶಂ ರಘುಪತಿಪ್ರಿಯಭಕ್ತಂ ವಾತಜಾತಂ ನಮಾಮಿ.